ಅಕ್ಕ ಕೆಂಪಿರವಲ್ಲ ಮನೆ ಕಾಕ್ ಹೋಯ್ತು ಕಣ್ಣಿ ಮಗ. ಓ ಮನೆ ಕಳ್ಳಿ ಸುಮ್ಕಿರತ್ತಾಗಿ ಅವ್ರು ಕುಂತಿ ಕುಂತಿ ಎಷ್ಟೊತ್ಕೊಂಡು ಕೂತ್ಕೊಳ್ಳೋದು. ಮಾದೇವ ಏನಂದೆ, ಯಾವಾಗ ಹೋಗೋದು ಅಂದ? ಹೋಗೋದು ಸುಮ್ಕಿರ್ನೆ, 5 ಗಂಟೆ ಮೇಲೆ ಹೋಗೋದಂದಿಲ್ವಾ? ಎಷ್ಟು ಸತಿ ಕೇಳಿ ಕೇಳಿದ್ನೆಯ? ಅಲಕನಕ್ಕೆ ಸತಿ ಒಂಟೆ ಓದ್ಲಲ್ಲ ಹೋದ್ರು ಒಳ್ಳೆ ಸುಮ್ಕಿರು. ಅಲಕಣ್ ಮಗ, ಅವೆಣ್ಣು ಪಪ್ಪ ರಶ್ಮಿ ಅಡುಗೆ ಮಾಡ್ಬಿಟ್ಟು ಊಟ ಮಾಡಿ ಅಂಟಿ ಊಟ ಮಾಡಿ ಅಂಟಿ ಅಂತ ಅಷ್ಟು ಪಾಟಿ ಹಿಂಸೆ ಮಾಡದೆ ಊಟನೂ ಮಾಡ್ದಂಗೆ ಹೊಂಟೋದ್ಲಲ್ಲ ಯಾಕೆ? ಜಯಣ್ಣರು ಉಂಟಿತಿಲ್ವಾ? ಹೋದ್ರು ಹೋಯ್ತಾಳೆ ಸುಮ್ಕಿರು, ದುರಾಂಕಾರ ಬಂದು ಸಾಯ್ತಾಳೆ. ಯಾಕೆ ಬೋರ್ಗಿದ? ಅದಕ್ಕೆ ನಮ್ಮ ಮುಂದ್ಗಡೆ ಮಾತಾಡ್ತಾನೆ, ಆಚೆ ಕರ್ಕೊಂಡು ಹೋಗಿದ್ಲಲ್ಲ ಯಾಕನೆ? ಏನು ಸಮಾಚಾರ, ಏನು ಮಾತುಕತೆ? ಅಯ್ಯೋ ಸುಮ್ಕಿರು, ಅವಳು ಯಾಕಂದ್ರೆ ಭಾಳ ಬದಲಾಗ್ಬಿಟ್ಟವಳೆ ಕನಕ, ಮೊದ್ಲಂಗಿಲ್ಲ. ನಾನು ಯಾವಾಗ 10 ಲಕ್ಷ ದುಡ್ಡು ಕೊಟ್ಟೆ ಬತ್ತು ದುರಾಂಕಾರ. ಅಲ್ಲ ಅಷ್ಟು ಚಂದಾಗಿದ್ದೋಳು ನಾನು ಅಷ್ಟೊಂದು ಕೊಂಡಾಡ್ತಿದ್ದೆ ನನ್ನ ಮಗಳು ನನ್ನ ಮಗಳು ಹಂಗೆ ಹಿಂಗೆ ಅಂತ. ಇವಳು ಈ ಥರ ಬುದ್ಧಿ ಕಲಿತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕನಕ ನಾನು ಮಾತ್ರವ. ಯಾಕವ ಏನಾಯ್ತನೆ, ಯಾಕೆ ಏನಂತಿದ್ಲು? ಏನೂ ಇಲ್ಲ ಕನಕ, ಅದೇನೋ ಮೈಸೂರಲ್ಲಿ ಮನೆ ತಕೊಳಕ್ಕೆ ಅಂದ್ಬಿಟ್ಟು ಯಾರೋ ಅವ್ರು ಊರವ್ರಂಗೆ ಅಂದ್ರಂತೆ, 50 ಲಕ್ಷ 60 ಲಕ್ಷ ಅಂತೆ. ಹಾಂ ತಕತೀವಿ ಕಣವ ಅಂದ್ಲು. ಹ್ಞೂ ತಕೊಳ್ರವ ಅಂದೆ. ಅದಕ್ಕೆ ದುಡ್ಡು ಸಾಲ್ತಿಲ್ಲ, 10 ಲಕ್ಷ ದುಡ್ಡು ಕೊಡು ಅನ್ಕ ಬಂದವಳೆ ಕನಕ. ದುಡ್ಡು ಬಂದಿದ್ಲು ಸರಿ, ಅದು ಪುಣ್ಯ ಅದಕ್ಕೆ ಕಣ ಹಾಕು. ಅಲ್ಲ ಕಣ್ ಮಗ, ಏನು ಗೊತ್ತಾಗಕ್ಕಿಲ್ವಾ? ಮೊದಲೇ 10 ಲಕ್ಷ ದುಡ್ಡು ಕೊಟ್ಟಿದ್ಯಲ್ಲ, ತಿರ್ಗಿ ಯಾಕೆ ಕೇಳಕ್ ಬಂದಿದ್ಲು? ದುರಾಸೆ ಅಲ್ವ ಮನ್ಸನ್ಗೆ, ದುರಾಸೆ ಅಂತ ಬತ್ತೀನಿ ಬರ್ತದೆ ದುರಾಸೆ ಅನ್ಕೊಂಡು ಇಷ್ಟು ಮಟ್ಕು ದುರಾಸೆ ಬುದ್ಧಿ ಕಲ್ತಾರಕ. ಅಲ್ಲ ನನ್ನ ಮಗ ಹೋಟ್ಲು ಮಾಡ್ದವ್ರೆ, ಆಗಲೇ ನಾನು 1 ರೂಪಾಯಿ ಕೊಡ್ನಿಲ್ಲ. ಅಯ್ಯೋ ಮಾಡ್ದಂಗೆ ಆಯ್ತಾನೆ ಯಾರವಾಗಿ ಅತ್ತಗಿತ್ತಾಗ ಹಾಕಬಿಟ್ಟು ದುಡ್ಡು ದಂಡ ಮಾಡ್ಕೊಬಿಟ್ಟು ಅಂದ್ಬಿಟ್ಟು ನಮ್ಮ ಮನೆ ಐಕ್ಳುಗಳಿಗೆ ನಾನು 1 ರೂಪಾಯಿ ಮುಟ್ಟಿಸಿಲ್ಲ. ಏನೋ ಬಡ್ಡಿ ದುಡ್ಡಲ್ಲ ಅಷ್ಟು ಎಷ್ಟೋ ಸಾಮಾನು ತಗೊಟ್ಟಿನಿ, ಅದು ಬಿಟ್ರೆ ದುಡ್ಡು ದುಡ್ಡಂಗಿತ್ತು. ಅವತ್ತು ನೋಡಿದ್ರೆ ಎಲ್ಲ ಮನೆ ಜನ ಎಲ್ಲ ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಇವಳಿಗೆ 10 ಲಕ್ಷ ಎತ್ತು ಕೊಟ್ಟರೆ 10 ಕೊಟ್ಟಿರೋದೇ ಹೆಚ್ಚು, ಅದನ್ನು ಕೊಡೋಕ್ಕೂ ಮನ್ಸಿತ್ತಿಲ್ಲ ನನಗೆ. ನಾನೇನು ಕೊಡ್ತೀನಿ ಅಂತ ಯಾಕೆ ನಿನ್ ಕಂಡಂಗೆ ಎಲ್ಲ ಹೇಳಿದ್ರು. ಮಾವ ನೋಡಿದ್ರೆ ಹಿಂಗೆ ಬೇರೆ ಹಾಕ್ಬಿಟ್ಟನೆ, ಅತ್ತೆ ಏನು ಮಾಡೋದು ಅಂತ ಮಾದೇವನ ಹಿಂಸೆ ಮಾಡ್ದೆ ಎಲ್ಲರೂ ಹೇಳಿಕೆ. ಹೋಲಿ ನನ್ನ ಮಗಳು ಅಲ್ವಾ ಅಂದ್ಬಿಟ್ಟು 10 ಲಕ್ಷ ದುಡ್ಡು ಕೊಟ್ಟಿನಿ, ಅದೇ ಕೊಟ್ಟಿರೋದು ಹೆಚ್ಚು, ತಿರ್ಗ 10 ಲಕ್ಷ ಕೊಡು ಅಂತ ಕೇಳ್ತಾಳಲ್ಲ. ಒಡೆಕ್ಲಿ ಎಕ್ಕಡದಲ್ಲಿ ಸುಬ್ಬ ನನಗೆ ಏನನ್ನಕ್ಕಿಲ್ಲ, ಮಗಳಿಗಾರ ತೆಗ್ದು ತೆಗ್ದು ದುಡ್ಡು ಕೊಡ್ತಾಳೆ, ನನಗೆ ಮಾತ್ರ 1 ರೂಪಾಯಿ ಮುಡ್ಸ್ನಿಲ್ಲ ಅಂದ್ಕೊಂಡು ಸುಮ್ಮನೆ ಅದರಕ. ಬೇರೆಯಾಗಿದ್ರೆ ಅವತ್ತು ಸುಮ್ಮನೆ ಇರ್ತಿದ್ದಿಲ್ಲ, ನನ್ನ ಮಗ ಆಗಿರೋದಕ್ಕೆ ಸುಮ್ಮನೆ ಆಗಿರೋದು ಅವತ್ತು. ಹಾಂ ಬೇರೆಯಾಗಿ ಸುಮ್ಮನೆ ಆಯ್ತಿದ್ರೆ ಅದು ಹೆಂಗೆ ಕೊಟ್ಟೆ ನೀನು, ನಮಗೆ ಕೊಡ್ದಾನೆ ಅವಳು ಕೊಟ್ಟಲ್ಲ ಅಂತ ಸುಮ್ಮನಾಗರ. ನನ್ನ ಮಗ ತಂಗಿ ಮೇಲೆ ಪ್ರಾಣ ಇಟ್ಕೊಂಡಿರೋದಕ್ಕೆ ನನ್ನ ತಂಗಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವನು ಆ ಪಾಟಿ ಆಸೆ ಮಾಡ್ತಾನೆ. ಎಲ್ಲರೂ ನಮ್ಮ ಅಣ್ಣನ ಮಕ್ಕಳು ಚೆನ್ನಾಗಿರ್ಲಿ ಬದುಕಲಿ ಬಾಳಲಿ ಅಂದಾನೆ ಬಿಟ್ಟು ಇವಳು ಈ ದುರ್ಬುದ್ಧಿ ಕಲ್ತ್ಕೊಂಡು ಇವಳು ದುಡ್ಡ ಕೇಳ್ತಾ ಕುಂತಾಳಲ್ಲಕ್ಕ ಇವಳು. ಸರಿ ಅವಳು ಬುದ್ಧಿ ಕಲ್ತಿರೋದು ಕೆಲಸ ಆಯ್ತಕ್ಕ ಸರಿಯಾಕ? ಅಯ್ಯೋ ಸರಿ ಬಿಡವ ಅಲ್ಲಕ್ಕನಕ ಸರಿ. ಯಾಸತಿನ ಪರವಾಗಿಲ್ಲ ಸುಮಾರಾಗ ಅವಳೆ. ಅಲ್ಲ 10 ಲಕ್ಷ ದುಡ್ಡು ಅದೇ ಕೆಲಸ ನಮ್ಮ ಮನೆ ದುಡ್ಡನ್ನ ತಗೊಂಡೋಗಿ ನನ್ನ ಮಗಳು ಕೊಟ್ರೆ ನಮ್ಮ ಇದು ಸುಮ್ಮನೆ ಅದನ ಒಸಿ ಬೋದನ ಒಸಿ ಆಡನ ಹೆಂಗೆ ತಗೊಂಡು ಕೊಟ್ಟೆ ಅಂದ್ಬಿಟ್ಟು ಹಂಗೆ ಅಲ್ವಾ? ಹಂಗೆ ಅಲ್ವಕ್ಕ? ಏನು ಗೊತ್ತಾಗಕ್ಕಿಲ್ವಕ್ಕ? ದುಡ್ಡು ಕೊಡ್ತಾ ಕೊಡ್ತಾ ದುರಾಸೆ ಜಾಸ್ತಿ ಆದಂತೆ ಹಂಗಾಯ್ತು ಕತೆ. ಹಂಗೆ ಆಯ್ತಪ್ಪ. ಏನಂದೆ? ಕೊಡಕ್ಕಿಲ್ಲ ಅಂದೆ, ನಾನೇ ಕೊಡನೆ ಕೊಡಕ್ಕಿಲ್ಲ ನಾನು, ಇನ್ನೊಂದು ರೂಪಾಯಿ ನಿನಗೆ ಸೇರ್ತಕ್ತಲ್ಲ, ಏನೋ 10 ಲಕ್ಷ ಕೊಡಬೇಕಾಗಿತ್ತು, ಎಲ್ಲ ಹೇಳಿಕೆ ಕೊಟ್ಟೆ ಅಷ್ಟೇ ಕಣವ, ಇನ್ನು ನಾನು ಕೊಡಕ್ಕಿಲ್ಲ ಅಂತ ಹೇಳ್ದೆ. ಕಡ್ಡಿ ತುಂಡಾದಂಗೆ ಹೇಳ್ ಕಳ್ಸೋದೆ. ಅದಕ್ಕೆ ತಿಕ್ಕ ಉರಿ ಎತ್ಕೊಂಡಂಗೆ ಆಗ್ಬಿಟ್ಟು ಹಂಗೆ ಹೋದ್ಲು ಉಂದನೆಯ. ಅವನು ಉಣ್ಣ ಕೂತಿದ್ದ ಲೆಕ್ಕ ಸುಮ್ಕಿರ್ ಬಜ್ಜಿ ತಿಂತು ಕತೆ, ಬಜ್ಜಿ ಮಾಡ್ಕೊಟ್ಲು ತಿಂತು. ಇವಳೇ ಏನು ತಿನ್ನಿಲ್ಲ ಅಷ್ಟೇ, ತಿಂದರೆ ಇರಲಿ ಸುಮ್ಕಿರ್ ಸಾವಿತ್ರಕ. ಓ ಅಲ್ಲ ಕನಕ ದುರಾಸೆ ಮನ್ಸ ಕಲಿತೀನಿ ಅಂದ್ಬಿಟ್ಟು ಆ ಪಾಟಿಗೆ ಹಂಗೆ ದುರಾಸೆ ಕಲ್ತಾರಕ.
ನಮ್ಮ ಅಕ್ಕ ಹೊಲ ಮಾರ್ದಾಗ, ನಮ್ಮ ಮೈನ ಹೊಲ ಮಾರ್ದಾಗ ನಾವು 10 ಲಕ್ಷ ಎತ್ಕೋ ಅಂತಂದ್ರೆ ನಮ್ಮ ಅಕ್ಕ ಹೆಚ್ಚಾಗಿ ಮಡಿಕಣೆ ಬೇಕಾರೆ ನೀನು ಅಂತ ಕೇಳು. ನಾನು ಹೇಳ್ದನ, ಅಕ್ಕ ಬೇಡ ಕಣಕ್ಕ, ನಿಂದು ನಿನಗೆ ನಂದು ನನಗೆ, ದುರಾಸೆ ಪಡೋದು ಬೇಡ ಅಂದ್ಬಿಟ್ಟು ನಾವು ಬೇರೆ ಬೇರೆ ಸಾಮವಾಗಿ ಹಂಚ್ಕೊಡೋ ಕಣಕ್ಕ, ಬೇಕಾದ್ರೆ ನೀನೇ ಒಂದು 10 ಲಕ್ಷ ಮಡಿಕೊಂಡೆ ನಾನು. ನಮ್ಮ ಅಕ್ಕನೂ ಹಂಗೆ ಮಾಡಿಲ್ಲ. ಅಂಥದ್ರಲ್ಲಿ ಇವಳು ಇಂಥ ದುರಾಸೆ ಕಲ್ತಾವಳ ಸರಿ ಅಕ್ಕ ಇವಳು. ನಾನೇನೋ ಓಲಿ ಅಯ್ಯೋ ಅವ್ರ ತಲೆ ಮೇಲೆ ಕತ್ತಿಸ್ಕೊಬಾರ್ದು ಅಂದ್ಬಿಟ್ಟು ದೂರದಲ್ಲಿ ಮಡಗಿರೋದು ದಿಟ್ವೆ ಅಕ್ಕ. ಹಂಗೆ ಅನ್ಕೊಂಡು ಇರಪ್ಪರದೆಲ್ಲ ಇವಳು ಕೊಟ್ಬಿಟ್ಟು ನಾನು ಏನು ಮಾಡನಿ, ಒಡೆಯಕ್ಕಿಲ್ವ ನನಗೆ? ಇವತ್ತು ನನ್ನ ಮಗ ನನ್ನ ಗೋವಿಂದಲ್ಲಿ ಮಾದೇವನಲ್ಲಿ ಗೋವಿಂದ ಬಿಡು ಕೋಪ್ತಾರೆ, ಬೋದಿದ್ರು ಬೋದಿರ್ತಾನೆ, ನನ್ನ ಮಾದೇವ ಬೋದಿತಾನೆ. ಅವಕ್ಕೆ ಏನು ಮಾಡಿದ್ನ ನಾನು? ಏನಾರು ಮಾಡಿದನಕ್ಕ ನಾನು ಹೇಳು? ಎಲ್ಲ ನೀವು ಉಳಿಗೆ ಉಳಿಗೆ ಅಂತ ಇವಳಿಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವೆಲ್ಲಿ ಹೋದವು? ಎಲ್ಲಿ ಹೋದವು ಸರಿತರಕ? ಎಲ್ಲಿ ಹೋದವು ಸುಮ್ಕಿರಕ? ಅಯ್ಯೋ ಸುಮ್ಮನೆ ಹೇಳೋದಲ್ಲಕ್ಕ, ಕೆಂಪಿನೂ ಅಷ್ಟೇ ಅತ್ತೆ ಅಂತ ಅಷ್ಟು ಆಸೆಯಿಂದ ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ನಿನ್ನೂ ಅಷ್ಟೇ ಅಷ್ಟು ಗೌರವಿಸ್ತಾಳೆ, ಅಷ್ಟಕ್ಕೆ ಖುಷಿ ಪಟ್ಕಕ್ಕ. ನಿಜಕ್ಕೂ ಅವಳೇ ಬೇಜಾರು ಮಾಡ್ಕೊತಿದ್ಲು, ನಮ್ಮ ಅತ್ತೆ ಹಂಗೆ ಮಾಡ್ತದೆ ಹಿಂಗೆ ಮಾಡ್ತದೆ ಹಾಗೆ ಅಲ್ಲವ. ಬಡಿ ದುಡ್ಡಲ್ಲಿ ನೀನು ಮನೆ ಭಂಗ ಮಾಡ್ಕೊ ಹೋಯ್ತಿತ್ತಿಲ್ವಾ? ಎಷ್ಟೋ ಸತಿ ನಾನು ಕೊಟ್ಟು ಹೇಳಾಳೆ. ನಮ್ಮ ಹೊಟ್ಟೆಯವರು ಹೋಗಿ ಕೆಲಸಕ್ಕೆ ಹೋಯ್ಕಿಲ್ಲ, ನಮ್ಮ ಅತ್ತೆನೇ ಜೀವ ತೆಗಿತಾರೆ, ಬರೋ ಅಷ್ಟು ಎಷ್ಟೋ ದುಡ್ಡಲ್ಲಿ ಬಡ್ಡಿ ದುಡ್ಡಲ್ಲಿ ಒಮ್ಮೆ ಮಾಡ್ಕೊಂಡು ಹೋಗ್ಬೇಕು ಕನ್ಸಾದಮ್ಮ ಸಾವಿತ್ರಮ್ಮ ಅನ್ಕೊಂಡು ಎಷ್ಟೋ ಸತಿ ನನಗೆ ಹೇಳದೆ. ಅವೇನು ಸುಮ್ಮನೆ ಹೇಳೋದಲ್ಲ, ಅಷ್ಟೊಂದು ಹೇಳಿದ್ರು ಅಷ್ಟ ಅವಳು ಹೊಟ್ಟೆ ಉರ್ಕೊಳಂಗು ನಿನ್ನ ಮಗಳು ಹೊಟ್ಟೆ ಉರ್ಕೊಳಕ್ಕಿವಲ್ಲ, ಅದು ಹೆಂಗೆ ಕೇಳಿದ್ಲು? ಇವತ್ತು ನಾನು ದುಡ್ಡು ಕೇಳ್ತೀನಿ, ನಾಳೆ ದಿವಸಕ್ಕೆ ನಮ್ಮ ಅವ್ವನಿಗೆ ಏನು ಅನ್ನಕ್ಕಿಲ್ಲ ಅವರು. ಹಾಂ, ಯಾರನ್ನ ಮಗಳ ಮನೆ ಕೊಟ್ಟಲ್ಲ ಹೋಗು ಅಂದ್ಬಿಟ್ಟು ಓಡ್ಸೋರು ಏನು ಮಾಡೋದು? ನನ್ನ ಗಂಡ ಸರಿ ಇಲ್ವಲ್ಲ ಅನ್ನೋದೊಂದು ಚೂರಾರಿಗೆ ಏನ ಮಾಡೋದು ನಿನ್ನ ಮಗಳಿಗೆ? ಹಿಂಗೆ ಬುದ್ಧಿ ಕಲಿಯೋದಿವಳು. ಅವಳಿಗೇನಕ್ಕ, ಅವಳಿಗೇನು ಏನಾರು ಹೇಳು, ಅವಳಿಗೇನೋ ಆಡ್ಬಿದ್ದವ್ರು ಹೇಳು. ಅಲ್ಲ ನಾನು ಹೇಳೋದು ಅವಳು ಮಾಡಕ್ಕಿಲ್ಲ ಅನ್ನಕ್ಕಿಲ್ಲಕ್ಕ, ಮಾಡ್ತಾಳೆ. ಅವಳು ಮಾಡಿದ್ರೆ ಅವಳು ಗಂಡು ಮಾಡ್ತಾನೆ ಹೇಳ್ತಿಲ್ಲ ನೀನು? ಅವ್ನಿಗೆ ನಾನು ಕಂಡ್ರಾಕಿಲ್ಲ ಕನಕ, ಗುಲಾಮ್ ನನ್ನ ಮಗನಿಗೆ ಅವ್ನಿಗೆ ನಾನು ಕಂಡ್ರದ ಹೇಳ್ತಿಲ್ಲ ನೀನು? ಅವ್ನು ಏನಿದ್ರು ಒಂದು ವಾರ ಚೆನ್ನಾಗಿರ್ಸ್ಕೊಂಡನೋ, ಕಾಸು ಕೊಟ್ಟಾಳೆ ಅಂದ್ಬಿಟ್ಟು 15 ದಿವಸ ಚೆನ್ನಾಗಿರ್ಸ್ಕೊಂಡನು. ನನ್ನ ಮಗ ಬೈಲಿ ಆಡಲಿ ಏನೇ ಮಾಡಿದ್ರು ನನ್ನ ಮಗ ನೋಡ್ತಾನೆ ಹೊರ್ತು ನನಗೆ ಗೊತ್ತಾಗೋಯ್ತು ಕನಕ, ನೀನು ಒಂದ್ಸತಿ ಬಂದಿತ್ತಿಲ್ವಾ ಗ್ಯಾಸ್ ತುಂಬಿಸ್ತಾನೆ ಹೊಟ್ಟೆ ಉರ್ಸ್ತಾರಲ್ಲ, ನನ್ನ ಆಗಲೇ ಗೊತ್ತಾಗೋಯ್ತು ನಂಗೆ ಮಾಡೋರಲ್ಲ ಅವರು ಅಂತ. ಅವ್ರು ಯಾವತ್ತಿದ್ರು ಗಂಟ್ನವರು ನಂಟ್ನವರಲ್ಲ ಅಂತ ನಂಗೆ ಗೊತ್ತು ಕನಕ. ನಾನೇನಪ್ಪ ಅಂದ್ರೆ ಸಾದರ ಕೊಟ್ಟರೆ ತಲೆ ಮೇಲೆ ಕತ್ತುತ್ತಾರೆ ಅಂದ್ಬಿಟ್ಟು ಒಂದಕ್ಕೆ ನಾನು ಒಂಚೂರು ಬಿಗಿಯಾಗಿ ಇವನೇನಾದ್ರು ಬಿಟ್ರೆ ನನಗೇನು ಗೊತ್ತಿರ್ಬೇಕಾ ಏನು ಮಾಡಬೇಕು ಎಂತ ಮಾಡಬೇಕು ಅಂದ್ಬಿಟ್ಟು ನಾನು ದುಡ್ಡು ಮುರ್ಸ್ಬಿಟ್ರೆ ಹಾಲು ಕೋಲು ಮಾಡ್ಕೊತವೆ ಅನ್ನೋದು ಒಂದೇ ಉದ್ದೇಶ ನನಗೆ ಕನಕ. ಇಲ್ಲಾಂದ್ರೆ ನಾನೇನು ಹುಚ್ಚ ನನಗೆ ಅವಳು ಕೊಟ್ಬಿಟ್ಟು ಇವ್ರಿಗೆಲ್ಲ ಚಂಬಿಡ್ಸ್ಬಿಟ್ಟ ನಾನು ನನ್ನ ಮಕ್ಕಳು ನನ್ನೇ ಕೊರ್ಕತ್ತಾರೆ. ಹೇಳ್ ಸಾಯ್ತ್ರಕ್ಕ, ಈ ಥರ ಬುದ್ಧಿ ಕಲ್ತಾಳ ಸರಿ ಇವಳು? ಸರಿ ಬಿಡಕ್ಕ, ಸರಿ ನೋಡ್ ಸಾವಿತ್ರಕ್ಕ, ಇವತ್ತು ಒಪ್ತೆ ಇವಳನ್ನ ತಂಗಿಯ, ಇವತ್ತು ನೋಡಿ ನನ್ನ ತಂಗಿ ಅಂತ ಹೇಳ್ಕೊಳಕ್ ನಂಗೆ ನೆಮ್ಮದಿ ಸಿಕ್ತು. ಇವಳು ಇಷ್ಟು ದಿವಸ ಆಟ ಆಟ ನನ್ಗೆ ಹಿಡಿತಿತ್ತಕ್ಕ, ಅವತ್ತು ಒಂಟೆ ಹೋಗೋದು ಅನ್ಕೊಂಡೆ ಕನಕ. ಕೆಂಪಿ ಅಕ್ಕ ಒಂದು ದಿವ್ಸಲಾರೆ ಇವಳಾಗಿ ಇವಳು ಮೈ ಮ್ಯಾಗ ಹೇಳ್ಕೊಂಡಳು ಹೊರ್ತು ಆ ಹೆಣ್ಣು ಯಾಕೆ ಮಾಡನೆ ಬುಡನೆ ಅಂತ ಒಂದು ದಿವಸ ಅಂದಿದ್ದಕ್ಕ. ಇವಳಿಗೆ ಹೆಂಗಾರೆ ಬಿಡಕ್ಕ, ಅವಳು ಗಂಡನ ಎತ್ತಿದ್ಲು. ನಾನು ಯಾರನ್ನ ಎತ್ತಿದೆ? ನನಗೆ ಯಾಕಕ್ಕ ಹೆಣ್ಣು ನೋಡ್ಕೋಬೇಕು, ನಾನೇ ಅವಳು ಅಂತ ನೋಡ್ಕೊಳ್ಳೋದು. ಒಂದು ದಿವ್ಸಲಾರೆ ಆ ಹೆಣ್ಣು ಪಾಪ ನಾನು ಸುಮ್ಮನೆ ಹೇಳೋದಲ್ಲ, ಇಲ್ದೋದು ಮಾತಾಡ್ಬಿಡ್ದು ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ಲು ಕನಕ ನನ್ನ ಸೊಸೆ. ನನ್ನ ಸೊಸೆ ಅಂತ ಹೇಳ್ಕೊಳಕ್ಕೆ ನಂಗೆ ಹೆಮ್ಮೆ. ಇನ್ನು ನಮ್ಮಟ್ಟೆ ಹೇಳ್ಬೇಕಾರೆ ಅವು ಬೇಕಾದ್ರೆ ಯಾವ ಥರದಲ್ಲಾರೆ ಅವರು ಬದಲಾಯ್ತಾರೆ, ಕೆಂಪಿ ಮಾತ್ರ ಹಂಗೆ ಬದಲಾಗ್ಲಿಲ್ಲ. ಹಂಗೆ ಇವಳು ಒಳ್ಳೆ ಏನೋ ಒಳ್ಳೆ ಜನ ಸಿಕ್ಕವ್ರೆ, ಒಳ್ಳೆ ಸೊಸೆ ಒಳ್ಳೆ ಮಗ. ಏನು ಇಷ್ಟು ಉದ್ದ ಮಾಡಬೇಕಾದ್ರೂ ಮಾದೇವಲ್ಲಿ ಗೋವಿಂದಲ್ಲಿ ಇವಳು ಕೋರ್ಕತ್ತಾರೆ. ಅವಳು ಗ್ಯಾನಿಲ್ವ ಅವಳಿಗೆ ಸದಿಗೆ ಸದಿ ಗ್ಯಾನಿಲ್ವಕ್ಕ ಹೇಳ್ತೀಯಲ್ಲ ನೀನು? ಅದು ಹೆಂಗೆ ಕೇಳಿದ್ಲು ಸೈತ್ರಕ್ಕ ಇವಳು? ಎಲ್ಲ ನಮ್ಮ ಅವ್ವ ಚೆನ್ನಾಗಿರ್ಲಿ, ಅಯ್ಯೋ ನಮ್ಮ ಓನರ್ ಬದುಕಲಿ, ಇನ್ನು ದುಡ್ಡು ಕಾಸ ನಾನು ಕಿತ್ಕೊಂಡ್ರೆ ಅವ್ರು ನೋಡ್ಕೊಂಡವ್ರು ಬಿಟ್ಟರು, ನೋಡ್ಕೊಂಡವ್ರು ಬಿಟ್ಟರು ಅದು ಬೇರೆ. ಅದು ಹೆಂಗೆ ಕೇಳ್ಬಿಟ್ಲು ಇವಳು? ಮೊದಲು 10 ಲಕ್ಷ ಕೊಟ್ಟಿಲ್ವಾ, ಅದು ಹೆಂಗೆ ಕೇಳಿದಳು? ಅದು ಜಾಸ್ತಿ ಆಯಿತು ಬಿಡು, ಯಾಕೆ ತಗೊಳ್ಳೋದಿದ್ರೆ ಅವ್ರು ದುಡ್ಡಿದ್ರೆ ಅವ್ರು ತಗೋಬೇಕು, ಏನು ತಗೊಂಡೇನು ಇವ್ರು ಕೊಡ್ತಿದ್ರೆ ಏನೋ ಅಮ್ಮ 10 ಲಕ್ಷ ಕೊಟ್ಟವಳೆ ಅದರಲ್ಲೇ ಉಳಿಸ್ಕೊಂಡು ಹೋಗೋದು ನಾವು ಅನ್ನೋದು ನೀ ಎತ್ ಬೇಡವಾ?
ದಾಡ್ ಬಿದ್ದೋದಳು ಕನಕ. ಆಮೇಲಿಂದ ಅವ್ನು ಜಯಣ ಸರಿಲ್ಲ, ಅದು ಇದೊಂದು ಪೂಸಿ ಮಾಡ್ಬಿಟ್ಟು ದುಡ್ಡು ಗಿಡ್ಡು ಕಾಸು ಒಡವೆ ವಸ್ತ್ರ ಕಿತ್ಕೊಬಿಟ್ಟರು. ಏನಾರು ಮಾಡ್ಕೊಳ್ಳಾಕ ನಾನು ಹೇಳ್ದೆ, ನಿನ್ನ ಗಂಡ ನೀನು ನಂಬೇಡ, ಸರಿಲ್ಲ, ಅವ್ನು ಹೊಸ್ತಾಗ್ಲೆ ಒಂಥರ ಉಂಡಾಗ್ಲೆ ಒಂಥರ, ಅವ್ನು ಸರಿಲ್ಲ, ಅವನು ಅವ್ನ ಸುದ್ದಿಗೆ ಹೋಗ್ಬೇಡ ನೀನು, ಅವ್ನ ಮಾತು ಕೇಳಬೇಡ. ಆಮೇಲೆ ಒಡವೆ ವಸ್ತ್ರ ಅದು ಇದು ಅಂದ್ಬಿಟ್ಟು ಕಿತ್ಕೊಂಡನು ಅಂತ ಅಂದೆ. ಓ ಸುಮ್ ಕುತ್ಕೋಬ, ಮಾಡಬೇಡ್ದ ಬದುಕ್ಬೇಡ್ದ ನಾವು ಹಂಗೆ ಹಿಂಗೆ ಅಂತಾಳೆ. ಅದಕ್ಕೆ ಏನಾರು ಮಾಡ್ಕೋ, ನನಗೇನು ನಮ್ಮ ಮಾತು ನಿಮ್ಗೆ ಹಿಡಿಯಕ್ಕಿಲ್ಲ, ನಾವು ಮಾತಾಡೋದು ಬೇಡ, ನೀನು ಬೇಜಾರು ಮಾಡ್ಕೊಳ್ಳೋದು ಬೇಡ, ಹೋಗು ಅಂದೆ. ಇನ್ನೇನು ನನ್ನ ಸೈತ್ರಕ್ಕ ಸರಿ ಬಿಡಕ್ಕ, ಸರಿ ಬಿಡು, ತಲೆ ಕೆಡ್ಸ್ಕೊಬೇಡ ನೀನು. ನೀನು ಇಷ್ಟು ಹೇಳಿದ್ರು ಕೇಳೋದ್ಮೇಲೆ ನೀನು ತಲೆ ಕೆಡ್ಸ್ಕೊಂಡು ಏನಾರು ಮಾಡ್ಕೊಳ್ಳಿ ಬಿಡು. ನೀನು ಹೆಂಗೋ ಬಿಡಕ್ಕ, ಈಗ್ಲಾರೆ ನೀನು ಒಂದು ಒಳ್ಳೆ ಯಾವಾಗಲೂ ನಿನ್ನ ಮಾತು ನಂಗೆ ಹಿಡಿತಿದ್ರಿ, ಇವತ್ತು ನೋಡಿ ಹಿಡಿತು ಕಣ್ಣ ತಾಯಕ. ನೀನು ಹೇಳಂಗೆ ಇಷ್ಟಿರ್ಬೇಕು ಕನಕ ನೀ ಏತು ಮನ್ಸಿಗೆ. ಯಾಕೆಂದ್ರೆ ಅವು ನಿಮ್ಮನ್ನೇ ಕೋರ್ಕತ್ತವೆ. ಯಾರ್ಯಾದ್ರೂ ನಿಮ್ಮ ಮನೆ ಜನ ನಿನ್ನ ಬುಟ್ಟಿ ಏನು ಮಾಡೋಕ್ಕಿಲ್ಲ. ನಮ್ಮ ಮನೇಲಿ ಲೆಕ್ಕ ತಗೊಳಕಿಲ್ಲ ಹೇಳಂದಲ್ಲ, ತಲ್ಕಾಲ ಎರಡು ತಲ್ಕಾಲ ತಂದ್ಬಿಟ್ಟು ಎಲ್ಲನ ಕತ್ರ ಸುಸ್ಕೊಂಡು ಒಂದಿಷ್ಟು ಕಾತ್ರ ಬಾಡ್ನು ಮಡಗ್ದಂಗೆ ತಗೊಂಡು ಹೋದ್ಲು. ನನ್ನ ಮಗ ಒಂದು ಮಾತನ್ನಿಲ್ಲ. ಆ ಕೆಲಸವ ಕೆಂಪಿ ಮಾಡಾಳು ಸುಬ್ಬ ಮಾಡೋಣ ಮಾಡೋದಕ್ಕ ಅವರು ಮೊದಲು ನಿಮ್ಗಿಕ್ಕು ಇಕ್ಕು ನಮ್ಮ ಉಂಗಿಕ್ಕು ನಮ್ಮ ಉಂಗಿಕ್ಕು ಅಂತ ನಾನು. ಇವಳು ಅಷ್ಟೇ ನಿಮ್ಮನ್ನ ಹೆಂಗೆ ಕೋರ್ಕತ್ತಾಳೆ. ನೀನು ಏನಾರನು ಇವ್ರಂಗೆ ಸಿಕ್ಕಿರೋದು ನಿನ್ನ ಅದೃಷ್ಟ. ಸುಮ್ಮನೆ ಅಚ್ಚುಕಟ್ಟಾಗಿ ಇರೋದು ಕಲಿ ನಿಂಗಕ್ಕ. ಓ ಸಾವಿತ್ರ ಕೈ ನಿಂಗೆ ಅಂತಾಳಲ್ಲ ಅನ್ಕೋಬೇಡ. ಅಯ್ಯೋ ನನಗೆ ಗೊತ್ತಿಲ್ವಕ್ಕ, ನನಗೆ ಗೊತ್ತಿಲ್ವೇ ಏನು ಅಂತ ನನಗೂ ಗೊತ್ತು ಕನಕ, ಯಾರು ಮಾಡ್ತಾರೆ ಬಿಡ್ತಾರೆ ಅಂತ. ಏನಪ್ಪ ಅಂದರೆ ಮಗಳನ್ನ ಬಿಟ್ಕೊಡಕ್ಕೆ ಆಯ್ಕಿಲ್ವಲ್ಲ ಅಂತ ನಾನು 10 ಲಕ್ಷ ಕೂಡ ಕೊಪ್ಪಿದ್ದಿಲ್ಲ. ಅಕ್ಕನೇ ಕೇಳಬೇಕಾರೆ ಬಿಡು, ಅದನ್ನ ಕೊಟ್ಟಿದ್ದು ತಪ್ಪಿಲ್ಲ ಅಲ್ವ ಸಾವಿತ್ರಕ್ಕ? ಅವತ್ತು ಕಷ್ಟದಲ್ಲಿದ್ಲು, ಇವತ್ತು ಕಷ್ಟದಲ್ಲಿದ್ದ ಮಗಳಿಗೆ ಸಹಾಯ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಇದು ದುರಾಸೆ ಅವಳದು, ಇದು ಅತಿ ಆಯಿತು. ಏನಾದ್ರೂ ಅವೆಲ್ಲ ಸರಿ ಇಲ್ಲ ಕಣವ. ಅಷ್ಟೋ ಇಷ್ಟೋ ಕೊಟ್ಟವ್ರೆ, ಅಯ್ಯೋ ನಮ್ಮ ಅಪ್ಪನ ಮನೆ ಬದುಕ್ಲಿ ಅಂತ ಆಸೆ ಮಾಡಬೇಕು ಹೊರ್ತು ಇರೋ ಬರೋದ್ರಲ್ಲಿ ನಾನೇ ಕಿತ್ಕೊಬಿಡೋದ ಅಂದರೆ ಸರ್ ಬಂದದ ಹಂಗೆ ಆಯ್ತಪ್ಪ. ಯಾಕೋ ಸರಿಯಾಗಿ ಹೇಳ್ ಕಳ್ಸಿದ್ದೆ ಬುಡ್ನೆ ಮಗ. ಏನು ಎದ್ರಕಕ್ಕ ಹೇಳಕ್ಕೆ, ಯಾಕೆ ಎದ್ರಕಳನೆ? ಸರಿಯಾಗಿ ಹೇಳಿ ಕತೆ ಹೇಳು, ಏನು ಎದ್ರಕೆ ನನಗೆ? ಸರಿ ಬಿಡು, ಇವತ್ತು ಒಪ್ತೇಕತ್ ನೀನು ನನ್ನ ತಂಗಿ ಅಂತ. ಇನ್ನೇನು ಸಾವಿತ್ರಕ್ಕ? ನಿಜ ಕನಕ, ನಿಜ ನಿನ್ನ ಮಾತು. ನನಗೂ ಇವತ್ತು ಅಕ್ಕನ ಮಾತು ಕೇಳಿ ಖುಷಿ ಆಯ್ತು. ಯಾವ ರೀತಿ ಹಂಗಿರ್ತದೆ ಹಂಗೆ ಮಾತಾಡಿದ್ದು ಇವತ್ತೇ ನೋಡಿ ನಿಂಗಕ್ಕ, ನನಗೆ ಭಾಳ ಖುಷಿ ಆಯ್ತು ಇವತ್ತು. ಹಂಗಾರೆ ನಾನು ನಮ್ಮ ಮನೆಯವ್ರಿಗೆ ಮೋಸ ಮಾಡಕ್ಕೆ ಒಪ್ಕೊಬಿಟ್ಟನಕ್ಕ ಹೇಳ್ತೀಯಲ್ಲ ನೀನು. ನಾನು ನನ್ನ ಮಗನ ಎಷ್ಟು ಆಸೆ ಮಾಡ್ತೀನಿ ಗೊತ್ತಾ? ಅವಳನ್ನ ಎತ್ತೀನಿ, ಇವನು ಎತ್ತೀನಿ, ಅವಳನ್ನ ಎತ್ಬಿಟ್ಟು ಇವ್ನು ಕಕ್ಕಿದಾನ. ಒಬ್ಬರು ಒಂದೊಂಥರ ಮಾಡಕ್ಕೆ ನಾನು. ಓ ಅವಳಿಗೇನು ಬದುಕು ಬಾಳಿಲ್ವಾ, ಮಾಡ್ಕೊತಾಳೆ, ಅವ್ಳ ಗಂಡ ಸಂಪಾದನೆ ಮಾಡಿ ಮಡ್ಗಿಲ್ವಾ, ನನ್ನ ಮಗನಿಗೆ ಯಾರು ಕೊಟ್ಟರು? ಹ್ಞೂ ಬಿಡವ, ಈಗ್ಲಾರ ನಿನ್ಗೆ ಜ್ಞಾನ ಬತ್ತಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.